ಮಲಗಿರುವೆ ನಾನು, ಮರಳಿ ಏಳುವೆ ನೀನು. ದೇಹದೊಳೀಗ ಆತ್ಮವಿಲ್ಲ, ಸುತ್ತ ಜಗಕ್ಕೀಗ ನಾ ಶವವಾದೆನಲ್ಲ. ಭುವಿಯೊಳು ನನ್ನಯ ಉಸಿರಿಲ್ಲ ಇನ್ನು, ನಾಲ್ವರ ಉಸಿರಲ್ಲಿ ನನ್ನೆಸರಿದ್ದರೆ ಸಾಕಲ್ಲವೇನು? ಮಲಗಿರಲು ಮೌನದಿ ನಾ ಅರಿತುದೇನು, ಸುತ್ತರಿದ ಜನರೊಳು ನನ್ನ ನೆನಪುಗಳೇನು? ಮಲಗಿರುವ ನನ್ನ ಮೇಲೆ ಗೌರವದ ಹೂಮಾಲೆ, ನಿಷ್ಕಲ್ಮಶ ಹೂಗಳು ಮೆರೆದರೆ ಕೊರಳಲ್ಲೇ, ಬದುಕಿನ ಹಾದಿಯ ಸಾರ್ಥಕತೆ ನನ್ನಲ್ಲೇ. ಅವರಿವರು ನೆರೆದವರು ಎಲ್ಲರೂ ನಮ್ಮವರು, ಇದ್ದಾಗ ಬರದವರು ಹೋದಾಗ ಬಂದವರು, ಮೌನ ಮುರಿದು ಮಾತಾಡಿ ಸಂಬಂಧ ಕಳೆದವರು, ಮೌನಕ್ಕೆ ಮಣ್ಣಾಕಿ ಋಣ ಕೊಟ್ಟು ಹೊರಟರು. ನಾ ಮಾಡಿದ ಒಳಿತೆಲ್ಲ ಭವಸಾಗರ ಅವರಲ್ಲಿ, ನೆರೆದಿರುವ ಕಣ್ಗಳೇ ಸಾಕ್ಷಿಯೂ ಅದಕ್ಕಿಲ್ಲಿ. ಗೆದ್ದದ್ದು ಸೋತದ್ದು ತಾತ್ಕಾಲಿಕ ಬದುಕಲ್ಲಿ, ಅಮರವಾಗಲು ನಾನು ನೆಪ ಮಾತ್ರ ಇಲ್ಲಿ. ನೋವು ನಲಿವುಗಳೆಲ್ಲ ಮಾನವನ ಸಹಜತೆಗೆ, ಪಾತ್ರವಹಿಸಿದೆ ನಾನು ಅವರ ಜೊತೆಗೆ. ಸಹಾಯವಾದಾಗ ನಾನು ಅವರ ಮನದ ಮನೆಗೆ, ಸ್ವಾರ್ಥತೆಯ ಮೆರೆದಾಗ ಅವರ ಮಾತಿನ ತುದಿಗೆ. ಜಗದ ಯಾತ್ರೆಗೆ ಹುಟ್ಟು ಮೊದಲಿಗೆ, ಮರಣ ಕೊನೆಗೆ, ಮಧ್ಯೆ ಜೀವದ ಬಗೆ. ತೂಗುತಿಹುದು ನೋಡಲ್ಲಿ ಜನರ ಮನದಲ್ಲೇ, ನಾ ಬಿಟ್ಟು ಹೋದಂಥ ನೆನಪಿನ ಉಯ್ಯಾಲೆ, ನಾ ಬಿಟ್ಟು ಹೋದಂಥ ನೆನಪಿನ ಉಯ್ಯಾಲೆ.